ಎಲ್ಲರಿಗೂ ನಮಸ್ಕಾರ. ಸೌಜನ್ಯ ನ್ಯಾಯ ಯಾತ್ರೆ ಇದು ಬರುವ ತಿಂಗಳು ಏಪ್ರಿಲ್ ಆರನೇ ತಾರೀಕು ರವಿವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಈ ನ್ಯಾಯದ ಯಾತ್ರೆ ಪ್ರಾರಂಭ ಆಗಲಿದೆ. ಈಗಾಗಲೇ ಹೋರಾಟದ ನಾಯಕರಾದಂತಹ ನಮ್ಮೆಲ್ಲ ನಾಯಕರಾದಂತಹ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮತ್ತು ಸೌಜನ್ಯರ ತಾಯಿ ಕುಸುಮಾವತಿ ಅಕ್ಕನವರು ಕರೆ ಕೊಟ್ಟಿದ್ದಾರೆ ಇವತ್ತು ಸಾಯಂಕಾಲ. ಈ ಯಾತ್ರೆಯ ಸ್ಥಳ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯದ ಎದುರುಗಡೆ ಇರುವಂತಹ ರಸ್ತೆ, ಉಜಿರೆಯಿಂದ ಧರ್ಮಸ್ಥಳಕ್ಕೆ ಬರುವಂತಹ ರಸ್ತೆ, ಆ ರಸ್ತೆಯ ಪಕ್ಕದಲ್ಲಿರುವಂತಹ ಮಣ್ಣ ಸಂಕ, ಎಲ್ಲಿ ಕುಮಾರಿ ಸೌಜನ್ಯಳ ಮೃತದೇಹ ಶವ ಪತ್ತೆ ಆಗಿತ್ತೋ ಆ ಸ್ಥಳದಿಂದ ಒಂದು ನ್ಯಾಯದ ಸಂಕಲ್ಪವನ್ನು ಮಾಡಿ ಅಲ್ಲಿಂದ ಬೆಳ್ತಂಗಡಿಯವರೆಗೆ ನ್ಯಾಯಯಾತ್ರೆ ಪ್ರಾರಂಭ ಆಗಲಿದೆ. ದಯವಿಟ್ಟು ಈ ಯಾತ್ರೆಯಲ್ಲಿ ಈ ರಾಜ್ಯದ ಎಲ್ಲ ಚಿಂತಕರು, ಎಲ್ಲ ಸಮಾಜದ ಪ್ರಮುಖರು, ಎಲ್ಲ ಸಂಘಟನೆಗಳು, ಎಲ್ಲ ವಿಚಾರ, ಎಲ್ಲ ಪಂಥದ ಜನಸಾಮಾನ್ಯರು ಇದರಲ್ಲಿ ಬರಬೇಕು ಅಂತ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಯಾವುದೇ ಧರ್ಮ, ಯಾವುದೇ ಪಂಥ, ಜಾತಿಯ ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರೂ ಕೂಡ, ವಿಶೇಷವಾಗಿ ಜನಸಾಮಾನ್ಯರು ಇದರಲ್ಲಿ ಭಾಗಿಯಾಗಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಇದು ಜನಸಾಮಾನ್ಯರ ಹೋರಾಟ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಇವತ್ತು ರಾಜ್ಯಾದ್ಯಂತ ಅನೇಕ ಜನಸಾಮಾನ್ಯರು ಕರೆ ಮಾಡ್ತಾ ಇದ್ದಾರೆ. ಯಾವುದೇ ಹೋರಾಟ ಹಮ್ಮಿಕೊಂಡ್ರೂ ಕೂಡ ನಿಮ್ಮೊಟ್ಟಿಗೆ ನಾವು ಬರ್ತೀವಿ, ಸೌಜನ್ಯಳ ನ್ಯಾಯಕ್ಕೋಸ್ಕರ ನಾವು ಆಗ್ರಹ ಮಾಡ್ತೀವಿ ಅಂತ ಹೇಳಿ ಅನೇಕ ದಿನಗಳಿಂದ ಆಗ್ರಹ ಮಾಡ್ತಾ ಇದ್ರು, ವಿನಂತಿ ಮಾಡ್ತಾ ಇದ್ರು. ಹೀಗಾಗಿ ಎಲ್ಲ ಜನಸಾಮಾನ್ಯರು ಕೂಡ ಈ ಒಂದು ನ್ಯಾಯಯಾತ್ರೆಯಲ್ಲಿ ಬರಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈಗಾಗಲೇ ಅನೇಕ ಹಿಂದೂಪರ ಸಂಘಟನೆಗಳು, ಮಹೇಶ್ ಶೆಟ್ಟಿ ತಿಮರೋಡಿಯವರ ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಇರಬಹುದು, ಪ್ರಜಾಪ್ರಭುತ್ವ ವೇದಿಕೆ ಇರಬಹುದು, ನಿರಂತರವಾಗಿ ಹೋರಾಟ ಮಾಡ್ತಾನೆ ಬಂದಿದೆ ಹದಿಮೂರು ವರ್ಷಗಳಿಂದ. ಈಗ ಕಳೆದ ಒಂದು ತಿಂಗಳಿನಿಂದ ಎಲ್ಲ ಪಂಥದ, ವಿಶೇಷವಾಗಿ ಪ್ರಗತಿಪರರಿರಬಹುದು, ಎಡಪಂಥೀಯರು ಇರಬಹುದು, ಬಲಪಂಥೀಯರು ಇರಬಹುದು, ಈ ಹಿಂದೆನೂ ಕೂಡ ಎಡಪಂಥೀಯರು ಬಲಪಂಥೀಯರು ಒಗ್ಗಟ್ಟಾಗಿ ಅನೇಕ ಹೋರಾಟಗಳನ್ನು ಸೌಜನ್ಯಾಳದ ನ್ಯಾಯದ ಪರವಾಗಿ ಕಳೆದ ಹದಿಮೂರು ವರ್ಷದಿಂದ ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಈ ಹೋರಾಟವನ್ನು ಜೀವಂತವಾಗಿಟ್ಟಿದ್ದಾರೆ.
ಈಗ ರೈತ ಸಂಘಟನೆಗಳು ಕೂಡ ಈ ಹೋರಾಟಕ್ಕೆ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಆ ಪ್ರೊಫೆಸರ್ ನಂಜುಂಡಸ್ವಾಮಿ ಅವರ ಪಚ್ಚೆ ನಂಜುಂಡಸ್ವಾಮಿ ಅವರು, ಅವರ ಪುತ್ರ ಆದಂಥ ಪಚ್ಚೆ ನಂಜುಂಡಸ್ವಾಮಿ ಅವರು ಕೂಡ ಮತ್ತು ಆ ರೈತ ಸಂಘಟನೆಗಳೆಲ್ಲವೂ ಕೂಡ ಹೋರಾಟಕ್ಕೆ ಒಂದು ಕರೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾವು ಒಂದು ವಿಶೇಷವಾಗಿ ಧನ್ಯವಾದಗಳನ್ನು ಹೇಳ್ತೇವೆ. ಫ್ರೀಡಂ ಪಾರ್ಕ್ನಲ್ಲಿ ಮತ್ತು ರಾಜ್ಯದ ವಿವಿಧೆಡೆ ಅನೇಕ ಕನ್ನಡ ಪರ ಸಂಘಟನೆಗಳು ಕೂಡ ಈಗ ಹೋರಾಟದ ಮುಂಚೂಣಿಯಲ್ಲಿದೆ ಮತ್ತು ಬೇರೆ ಬೇರೆ ಪಂಥದ ನಾಯಕರುಗಳು ಕೂಡ ಕರೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವು ಧನ್ಯವಾದಗಳನ್ನು ಹೇಳ್ತೇವೆ. ಆನಂತರ ಇದು ಜನಸಾಮಾನ್ಯರು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನಸಾಮಾನ್ಯರು, ಯಾವುದೇ ಸೌಜನ್ಯ ಹೋರಾಟ ಇದು ಯಾವುದೇ ಒಂದು ಧರ್ಮಕ್ಕೆ ಜಾತಿಗೆ ಸಂಬಂಧಪಟ್ಟಂತಲ್ಲ, ಇಡೀ ಮಾನವ ಕುಲಕ್ಕೆ ಸಂಬಂಧಪಟ್ಟಂತಹ ಹೋರಾಟ. ಅದಕ್ಕಾಗಿ ಈ ಒಂದು ನ್ಯಾಯದ ಯಾತ್ರೆಗೆ ಎಲ್ಲರೂ ಕೂಡ ಅವತ್ತಿನ ದಿನ, ರವಿವಾರದ ದಿನ ಬೆಳಗ್ಗೆ ಒಂದು ಒಂಬತ್ತು ಗಂಟೆಗೆ ಸೌಜನ್ಯಾಳ ಮನೆಯ ಅಂಗಳದಲ್ಲಿರುವಂತಹ ಸೌಜನ್ಯ ಪ್ರತಿಮೆಗೆ ಒಂದು ದೀಪ ಹಚ್ಚಿ ಪ್ರಾರ್ಥನೆ ಮಾಡಿ, ಅಲ್ಲಿಂದ ಸೌಜನ್ಯಾಳ ಮೃತದೇಹ ಸಿಕ್ಕ ಜಾಗದಿಂದ ಅಲ್ಲಿ ಸಂಕಲ್ಪ, ನ್ಯಾಯದ ಸಂಕಲ್ಪವನ್ನ ಮಾಡಿ ಅಲ್ಲಿಂದ ಬೆಳ್ತಂಗಡಿಯವರೆಗೆ ಒಂದು ಶಾಂತಿಯುತವಾದಂತಹ ಯಾತ್ರೆ ಆಗುತ್ತೆ. ಆ ನಂತರ ಬೆಳ್ತಂಗಡಿಯಲ್ಲಿ ಒಂದು ದೊಡ್ಡ ಸಮಾವೇಶ, ಸರ್ಕಾರಕ್ಕೆ ಆಗ್ರಹ ಆಗುವಂತಹ ಒಂದು ದೊಡ್ಡ ಮಟ್ಟದ ಶಾಂತಿಯುತವಾದಂತಹ ಕಾರ್ಯಕ್ರಮವನ್ನ, ಜನಾಗ್ರಹವನ್ನ, ಜನಾಂದೋಲನವನ್ನ ಹಮ್ಮಿಕೊಳ್ಳಲಾಗಿದೆ. ಇಲ್ಲಿ ಇರುವಂತಹ ಬೇಡಿಕೆಗಳು ಯಾವ್ಯಾವು ಅಂತ ಹೇಳಿದರೆ, ಮೊದಲನೇದಾಗಿ ಸೌಜನ್ಯ ಹೋರಾಟ ಪ್ರಾರಂಭವಾಗಿ ಇಷ್ಟು ವರ್ಷ ಆಯಿತು. ಆನಂತರ ಸೌಜನ್ಯ ಪ್ರಕರಣದ ದಾರಿಯನ್ನ ದಾರಿಯ ದಿಕ್ಕು ತಪ್ಪಿಸಿದಂತಹ, ಕಳಪೆ ತನಿಖೆ ಮಾಡಿದಂತಹ, ತನಿಖೆಯ ಲೋಪ ಎಸಗಿದಂತಹ ಅಧಿಕಾರಿಗಳು, ಅದು ಪೊಲೀಸ್ ಅಧಿಕಾರಿಗಳಿರಬಹುದು, ವೈದ್ಯಾಧಿಕಾರಿಗಳಾಗಿರ್ಬೋದು ಅಥವಾ ಇನ್ಯಾವುದೇ ಅಧಿಕಾರಿಗಳಿರ್ಬೋದು, ಆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಎರಡು ನ್ಯಾಯಾಲಯಗಳು ಆದೇಶವನ್ನು ಕೊಟ್ಟಿದೆ. ಒಂದು ಬೆಂಗಳೂರಿನಲ್ಲಿರ್ತಕ್ಕಂತಹ ವಿಶೇಷ ನ್ಯಾಯಾಲಯ, ಪೋಕ್ಸೋ ನ್ಯಾಯಾಲಯ ಹೇಳಿದೆ ಎರಡ್ ಸಾವಿರದ ಇಪ್ಪತ್ಮೂರು ಜೂನ್ ಹದಿನಾರರಲ್ಲಿ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿನೂ ಕೂಡ ಹೈಕೋರ್ಟ್ ಕೂಡ ಶೀಘ್ರಾತಿ ಶೀಘ್ರವಾಗಿ ಆ ಎಲ್ಲ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೈಕೋರ್ಟ್ ರಾಜ್ಯ ಸರ್ಕಾರಕ್ಕೆ ನಿರ್ದೇಶನವನ್ನು ಕೊಟ್ಟರೂ ಕೂಡ, ಆದೇಶವನ್ನು ಕೊಟ್ಟರೂ ಕೂಡ ಇದುವರೆಗೂ ಕೂಡ ರಾಜ್ಯ ಸರ್ಕಾರ ಆ ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ಯಾವುದೇ ರೀತಿಯಾದಂತಹ ಕ್ರಮವನ್ನ ಕೈಗೊಳ್ತಾ ಇಲ್ಲ. ಹೀಗಾಗಿ ಆ ಅಕ್ವಿಟಲ್ ಕಮಿಟಿ ಎರಿಂಗ್ ಆಫೀಷಿಯಲ್ಸ್ ಮೇಲೆ ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಶೀಘ್ರಾತಿ ಶೀಘ್ರ ಹೈಕೋರ್ಟ್ ಆದೇಶದಂತೆ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕೆ ಆಗ್ರಹಿಸ್ತಾ ಇದ್ದೇವೆ. ಅದರ ಜೊತೆಗೆ ಹಿಂದೆ ನಡೆದಂತಹ ಆನೆ ಮಾವುತ ಪ್ರಕರಣ ಇರಬಹುದು, ಆರೋಪಿ ಯಾರು ಅಂತ ನಾಪತ್ತೆ ಅಂತ ಹೇಳ್ಬಿಟ್ಟಿದ್ದಾರೆ. ಅದಕ್ಕಿಂತ ನಡೆದಂತಹ ಪದ್ಮಲತಾ ಪ್ರಕರಣ ಇರಬಹುದು, ಅವಾಗ ಪ್ರಭಾವಿ ಆ ಅತ್ಯಾಚಾರಿಗಳ ಹೆಸರು ಹೇಳಿ ಎಫ್ಐಆರ್ ಆದ್ರೂ ಕೂಡ ಅದನ್ನು ಸ್ಕ್ವಾಶ್ ಪ್ರಭಾವ ಬಳಸಿ ಸ್ಕ್ವಾಶ್ ಮಾಡಿಸ್ಕೊಂಡು ಬಂದ್ರು. ಆದ್ರೂ ಕೂಡ ಅದರದ ಆರೋಪಿಗಳು ಸಿಕ್ಕಿಲ್ಲ, ಸಿ ರಿಪೋರ್ಟ್ ಕೊಟ್ಟರು. ಅದಕ್ಕಿಂತ ಹಿಂದೆ ವೇದವಲ್ಲಿ ಪ್ರಕರಣದಲ್ಲಿನೂ ಕೂಡ ಅತ್ಯಾಚಾರಿಗಳು ಯಾರು ಅಂತ ಗೊತ್ತಿದ್ರು ಕೂಡ ಆರೋಪಿ ನಾಪತ್ತೆ ಅಂತ ಬರೆದ್ರು. ಸೌಜನ್ಯ ಪ್ರಕರಣದಲ್ಲಿ ಅನೇಕ ಸಾಕ್ಷಿಗಳು, ಅದರಲ್ಲಿ ಮೂರು ಜನ ಸಾಕ್ಷಿಗಳು ಚಾರ್ಜ್ ಶೀಟೆಡ್ ವಿಟ್ನೆಸಸ್, ಅವ್ರನ್ನ ಹೊರತುಪಡಿಸಿ ಇನ್ನು ಪ್ರಮುಖ ನಾಲ್ಕು ಜನ ಸಾಕ್ಷಿಗಳು, ಘಟನೆಯ ಸಾಕ್ಷಿಗಳು, ಒಟ್ಟಾಗಿ ಏಳು ಜನ, ಇನ್ನೂ ಜಾಸ್ತಿ ಜನನೇ ಇದ್ದಾರೆ. ಆದ್ರೆ ಆ ಈ ಕಂಡು ಬಂದಂತಹ ಒಟ್ಟು ಏಳು ಜನ ಸಾಕ್ಷಿಗಳು ಸತ್ತು ಹೋದ್ರೂ ಕೂಡ ಯಾವುದೇ ರೀತಿಯಾದಂತಹ ತನಿಖೆ ಆಗಿಲ್ಲ. ಅದರ ಬಗ್ಗೆ ತನಿಖೆ ಆಗಬೇಕು. ಮತ್ತು ಅನ್ರಿಪೋರ್ಟೆಡ್ ಅನೇಕ ಸಂಶಯಾಸ್ಪದ ಸಾವುಗಳಿದೆ. ಕಳೆದ ಹತ್ತು ಹನ್ನೆರಡು ವರ್ಷ, ಎರಡು ಸಾವಿರದಿಂದ ಎರಡು ಸಾವಿರದ ಹನ್ನೆರಡರವರೆಗೆ ಅನೇಕ ಸಂಶಯಾಸ್ಪದ ಸಾವುಗಳು ಸಂಭವಿಸಿದೆ. ಆದರೂ ಕೂಡ ಪೊಲೀಸರು ಕಣ್ಣು ಮುಚ್ಕೊಂಡು ಕುಂತಿದ್ದಾರೆ. ಅವು ಎಲ್ಲವುಗಳ ಒಂದು ತನಿಖೆ ಆಗಬೇಕು ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ನ್ಯಾಯದ ಆಗ್ರಹವನ್ನ ಮಾಡಿ, ಸರ್ಕಾರಕ್ಕೆ ನ್ಯಾಯದ ಆಗ್ರಹವನ್ನ ಮಾಡಿ ಈ ಒಂದು ನ್ಯಾಯದ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ಎಲ್ಲಕ್ಕಿಂತ ಮುಖ್ಯವಾಗಿ ಇಡೀ ಹೋರಾಟದ ಉದ್ದೇಶ, ರಾಜ್ಯಾದ್ಯಂತ ಸರ್ಕಾರ ಸೌಜನ್ಯ ಹೆಲ್ಪ್ಲೈನ್ ಅನ್ನೋದನ್ನ ಮಾಡಬೇಕು. ರಾಜ್ಯದ ಹೆಣ್ಣು ಮಕ್ಕಳ ಸುರಕ್ಷತೆಗಾಗಿ ಇಡೀ ರಾಜ್ಯದ ಹೆಣ್ಣು ಮಕ್ಕಳು ಸೇಫ್ ಆಗಿ ಸುರಕ್ಷತೆಯಾಗಿ ಓಡಾಡಬೇಕು, ಜೀವನವನ್ನು ನಡೆಸಬೇಕು. ಅದು ವಿದ್ಯಾರ್ಥಿಗಳಿರ್ಬಹುದು, ಚಿಕ್ಕ ಮಕ್ಕಳಿರ್ಬಹುದು, ಕೆಲಸ ಮಾಡುವಂತ ಹೆಣ್ಮಕ್ಳಿರ್ಬಹುದು, ಗೃಹಿಣಿಯರಿರಬಹುದು. ಅವರ ಒಂದು ಸೇಫ್ಟಿಗೋಸ್ಕರ ಸೌಜನ್ಯ ಹೆಲ್ಪ್ಲೈನ್ ರಾಜ್ಯ ಸರ್ಕಾರ ಮಾಡಲೇಬೇಕಾಗುತ್ತೆ, ಮಾಡಲೇಬೇಕು. ಸೌಜನ್ಯ ಹೆಲ್ಪ್ಲೈನ್ ಮಾಡಬೇಕು ಅನ್ನುವಂತಹ ಒಂದು ಆಗ್ರಹವನ್ನಿಟ್ಟು ಈ ನ್ಯಾಯದ ಯಾತ್ರೆ ಪ್ರಾರಂಭ ಆಗ್ತಾ ಇದೆ. ಹೀಗಾಗಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಇದರಲ್ಲಿ ಭಾಗಿಯಾಗಬೇಕು. ವಿದ್ಯಾರ್ಥಿಗಳಿರಬಹುದು, ಯಾರೇ ಆಗಿರಬಹುದು, ಯಾರು ಹೆಣ್ಣು ಮಕ್ಕಳನ್ನ ನಾವು ಪ್ರೀತಿಸ್ತೇವೆ, ಅದು ತಾಯಿ ಆಗಿರಬಹುದು, ತಂಗಿ ಆಗಿರಬಹುದು, ಹೆಂಡತಿ ಇರಬಹುದು, ಮಗಳಾಗಿರಬಹುದು, ಯಾರೇ ಆಗಿರಬಹುದು, ಪ್ರತಿಯೊಬ್ಬರೂ ಕೂಡ ಈ ಹೋರಾಟಕ್ಕೆ ನೇರವಾಗಿ ಭಾಗಿಯಾಗಿ ಅಥವಾ ಬೆಂಬಲಿಸಿ ಸಹಕಾರವನ್ನ ಕೊಡಬೇಕು ಅಂತ ವಿನಂತಿ ಮಾಡ್ಕೊತಾ ಇದ್ದೇನೆ.
ಈ ಒಂದು ನಮ್ಮ ನ್ಯಾಯದ ಯಾತ್ರೆಗೆ ಅತಿ ಹೆಚ್ಚು ರಾಜ್ಯದಲ್ಲಿರುವಂತಹ ಎಲ್ಲಾ ಯೂಟ್ಯೂಬರ್ಗಳಿಗೆ ನಾವು ಮುಕ್ತವಾದಂತಹ ಆಹ್ವಾನವನ್ನು ಕೊಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಇಡೀ ಹೋರಾಟವನ್ನ ನಿರಂತರವಾಗಿ ಹೋರಾಟಕ್ಕೆ ಒಂದು ಬೆಂಬಲಕ್ಕೆ ನಿಂತ್ಕೊಂಡಂತದ್ದು ಈ ರಾಜ್ಯದ ಅನೇಕ ಯೂಟ್ಯೂಬರ್ಗಳು. ದಯವಿಟ್ಟು ತಾವು ಎಲ್ಲ ಯೂಟ್ಯೂಬರ್ಗಳು ಬರಬೇಕು. ಬೇರೆ ಬೇರೆ ದೊಡ್ಡ ದೊಡ್ಡ ಎಲ್ಲಾ ಚಾನೆಲ್ಗಳಿಗೂ ಕೂಡ, ಎಲ್ಲಾ ಮಾಧ್ಯಮಗಳಿಗೂ ಕೂಡ ನಾವು ಆಹ್ವಾನವನ್ನು ಕೊಡ್ತೇವೆ. ಬರೋದು ಬಿಡೋದು ಅವರ ಪ್ರಸಾರ ಮಾಡೋದು ಅವರ ಆತ್ಮಸಾಕ್ಷಿಗೆ ಬಿಟ್ಟಿದ್ದು. ಆದರೆ ಯೂಟ್ಯೂಬರ್ಗಳು ನಿರಂತರವಾಗಿ ಹೋರಾಟಕ್ಕೆ, ಹೋರಾಟದ ಬೆನ್ನೆಲುಬಾಗಿ ನಿಂತಿದ್ದಾರೆ. ಯೂಟ್ಯೂಬರ್ಗಳಿರ್ಬೋದು, ಪೇಜ್ ಫೇಸ್ಬುಕ್ ಆಗಲಿ, ಇನ್ಸ್ಟಾಗ್ರಾಮ್ ಇರ್ಬೋದು, ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳ ಪೇಜ್ ರೈಟರ್ಸ್ ಇರ್ಬೋದು, ಅವರೆಲ್ಲರಿಗೂ ಕೂಡ ನಾವು ಆಹ್ವಾನವನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಕೂಡ ದಯವಿಟ್ಟು ಬನ್ನಿ, ಈ ಹೋರಾಟಕ್ಕೆ ಒಂದು ಹೆಚ್ಚಿನ ಶಕ್ತಿಯನ್ನು ತುಂಬಿ. ಇದು ಜನಸಾಮಾನ್ಯರ ಹೋರಾಟ, ಜನಸಾಮಾನ್ಯರ ಆಗ್ರಹ. ಎಲ್ಲಾ ವಿ ಐ ಪಿಗಳು ಒಂದು ಕಡೆ ಆದರೆ ಜನಸಾಮಾನ್ಯರು ನಾವು ಒಂದಾಗಬೇಕು. ಮಲಗಿದಂತಹ ಸರ್ಕಾರಕ್ಕೆ ನಾವು ಬಡಿದೆಬ್ಬಿಸಬೇಕು. ಶಾಂತಿಯುತವಾಗಿ ನಾವು ಹೋರಾಟವನ್ನ ಮಾಡಲೇಬೇಕು. ನ್ಯಾಯಾಂಗ ವ್ಯವಸ್ಥೆಯನ್ನು ಕೂಡ ನಾವು ಎಚ್ಚರಿಸಲೇಬೇಕು. ಆ ಒಂದು ಪ್ರಯತ್ನವನ್ನ ಶಾಂತಿಯುತವಾಗಿ ಕಾನೂನಿನ ಸುಪರ್ದಿಯಲ್ಲೇ ಈ ಒಂದು ಹೋರಾಟವನ್ನ ಮಾಡೋಣ. ನೆನಪಿಟ್ಕೊಳ್ಳಿ, ಏಪ್ರಿಲ್ ಆರನೇ ತಾರೀಕು ರವಿವಾರ ಧರ್ಮಸ್ಥಳದ ಮಣ್ಣು ಸಂಕ, ಸೌಜನ್ಯಾಳ ಮೃತದೇಹ ಸಿಕ್ಕ ಸ್ಥಳದಿಂದಲೇ ನ್ಯಾಯದ ಸಂಕಲ್ಪ ಮಾಡಿ ಈ ಒಂದು ಯಾತ್ರೆ ನಡೀತಾ ಇದೆ. ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿ ಅಥವಾ ಸಹಕರಿಸಿ ಅಂತ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. Justice for Soujanya.